ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದ ವ್ಯಾಪ್ತಿಯ ಚಿಕ್ಕಬಿಕ್ಕೋಡು ಗ್ರಾಮಾಂತರ ರಸ್ತೆ ಭಾರಿ ಮಳೆಯಿಂದ ಕೆಸರುಗದ್ದೆಯಾಗಿ ಪರಿವರ್ತನೆಗೊಂಡಿದೆ. ಈ ರಸ್ತೆ ಪ್ರತಿದಿನ ಶಾಲೆ, ಆಸ್ಪತ್ರೆ ಹಾಗೂ ರೈತೋದ್ಯಮಿಗಳಿಗೆ ಪ್ರಮುಖ ಸಂಪರ್ಕ ಮಾರ್ಗವಾಗಿದ್ದು, ಈಗ ಪ್ರಾಣದ ಹಂಗಿನ ಸಂಚಾರದ ಮೂಲವಾಗಿದೆ. ಗ್ರಾಮಸ್ಥರಾದ ವಿರೂಪಾಕ್ಷ ಚಂದ್ರಶೆಟ್ಟಿ ಮತ್ತಿತರರು ಈ ಬಗ್ಗೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವನ್ನ ತೀವ್ರವಾಗಿ ಟೀಕಿಸಿ ತಕ್ಷಣ ರಸ್ತೆ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತೇಜಕುಮಾರ್ ಅವರು ಈ ರಸ್ತೆ ಅನುದಾನಯುಕ್ತವಾಗಿ ಅಭಿವೃದ್ಧಿಗೊಳ್ಳಬೇಕೆಂದು ಶಾಸಕರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ ಎಂದು ಹೇಳಿದರು. ಇನ್ನು ಶಾಸಕರು ಈ ಗ್ರಾಮದಲ್ಲಿ ನೀರಿನ ಗಾವಲಿ ಯೋಜನೆಗೆ ಅನುದಾನ ಮಂಜೂರು ಮಾಡಿರುವುದೇ ಹೊರತು ರಸ್ತೆ ಸಮಸ್ಯೆ ಕಡೆಗೆ ಗಮನ ಹರಿಸಿಲ್ಲವೆಂಬ ಆರೋಪ ಕೇಳಿಬರುತ್ತಿದೆ. ಗ್ರಾಮಸ್ಥರು ಇನ್ನಾದರೂ ಈ ಪರಿಸ್ಥಿತಿ ನೋಡಿ ಕಣ್ಣೀರು ತೊಯ್ಯಲಿ ಎಂದು ಕಿವಿಮಾತು ಕೇಳುವಂತೆ ಮನವಿಯನ್ನ ಮಾಡಿದ್ದಾರೆ.
ಮಾನ್ಯ ಶಾಸಕರು ಇಲ್ಲೇ ಕೋಡಿಹಳ್ಳಿ ರಸ್ತೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ಬಂದಿದ್ದರು. ಉದ್ಘಾಟನೆಗೆ ಬಂದಾಗ ನಾವು ಇಡೀ ಗ್ರಾಮಸ್ಥರೆಲ್ಲ ಹೆಂಗಸ್ರು ಮಕ್ಕಳೆಲ್ಲ ಹೋಗಿದ್ದು. ಅವ್ರು ಬಂದು ನಮ್ಮ ಬರೀ ನಮ್ಮ ರಸ್ತೆ ನೋಡಿ ಅಂದರು ನೋಡುವಷ್ಟು ಅವರಿಗೆ ಸಮಯವೂ ಇರಲಿಲ್ಲ, ಏನೋ ಏನೋ ಫಂಕ್ಷನ್ ಇದೆ ಅಂತ ಫಂಕ್ಷನ್ನಿಗೆ ಹೋದರು. ನಮಗಿಂತಲೂ ಫಂಕ್ಷನ್ ಅವ್ರಿಗೆ ಹೆಚ್ಚಾದರೆ ನಾವ್ಯಾಕೆ ಅವ್ರಿಗೆ ಓಟ್ ಹಾಕ್ಬೇಕಾಗತ್ತೆ? ಇಲ್ಲ ಆನೆಗಳು ಬರ್ತಾಯಿದೆ, ಆನೆಗಳು ಬಂದೇನೋ ಜನ ಜನಗಳ ಸಾಯಿಸಿದ್ರೆ ಹದಿನೈದು ಲಕ್ಷ ದುಡ್ಡು ಕೊಟ್ಬಿಟ್ಟು ಕೈ ಒರ್ಸಿ ಹೋಗ್ತಾರೆ, ಕಣ್ಣೊರ್ಸಿ ಹೋಗ್ತಾರೆ. ನಮ್ಮ ಹೆಂಡ್ರ ಮಕ್ಳಿಗೆ ಯಾರಾಗೋದು? ನಾವೇ ಮಾಡ್ಬೇಕಾಗತ್ತೆ. ಆದ್ರೆ ದಯವಿಟ್ಟು ಮನವಿ ಮಾಡ್ತಿದ್ದೀವಿ ಶಾಸಕರಿಗೆ, ಇದ್ರ ಬಗ್ಗೆ ಒಂಚೂರು ಗಮನ ಹರಿಸಿ ದಯವಿಟ್ಟು ಅನ್ಯತಾ ಭಾವಿಸ್ತಾ ನಮಗೆ ಒಂಚೂರು ರಸ್ತೆ ವ್ಯವಸ್ಥೆ ಮಾಡಿಕೊಡಿ. ಇದೇ ಕೇಳ್ಕೆ ಅಂದ್ರೆ ನಮಗೆ ಇನ್ನೇನು ಬೇಕಾಗಿಲ್ಲ, ರಸ್ತೆ ಒಂದು ಇದ್ರೆ ನಾವೆಲ್ಲ ಮಾಡ್ಕೊಂತೀವಿ. ರಸ್ತೆ ಒಂದು ಕ್ಲೀನ್ ಮಾಡಿಕೊಡಿ ಅಷ್ಟೇ. ಇನ್ನೇನು ನಟ್ಟಿಗದ್ದೆ ಆದಂಗೆ ಆಗಿದೆ, ನತ್ರಿ ನಟ್ಟಿನೇ ನೋಡ್ಬೋದು, ಆ ಥರ ವ್ಯವಸ್ಥೆ ಇಲ್ಲಿದೆ. ನೀವೇ ನೋಡ್ತಾ ಇದ್ದೀರಾ
ಮಕ್ಕಳು ಯಾವ ವೆಹಿಕಲ್ಗಳು ಊರೊಳಗೆ ಬರ್ತಾ ಇಲ್ಲ. ಆದಷ್ಟು ಹುಲ್ಲಳ್ಳಿ ಸುರೇಶ್ ಅವರು ಬಂದು ಈ ರೋಡ್ ಬಂದು ಒಂದ್ಸಲ ನೋಡ್ಕೊಂಡು ಹೋದ್ರು ನಿಮಗೆ ಗೊತ್ತಾಗುತ್ತೆ ಇಲ್ಲಿನ ವ್ಯವಸ್ಥೆ ಹೆಂಗಿದೆ ಅಂತ.
ಇಲ್ಲಿನ ವ್ಯವಸ್ಥೆ ಹೆಂಗಿದೆ ಅನ್ನೋದು.
ಡೈಲಿ ನಮಗೆ ತೋಟಕ್ಕೆ ಹೋಗೋಕ್ಕೆ, ಒಂದು ಬಿಕ್ಕೋಡಿಗೆ ಹೋಗೋಕ್ಕೂ ಆಗ್ತಾಯಿಲ್ಲ, ಒಂದು ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಆಟೋ ಸಮೇತ ಬರ್ತಾಯಿಲ್ಲ. ಅಷ್ಟು ಪರದಾಡ್ತಿದ್ದೀವಿ. ಆದಷ್ಟು ಬೇಗ ಬಂದು ನೀವು ನೋಡಿ ರೋಡ್ ಮಾಡಿಕೊಡ್ಬೇಕು ಅಂತ. ಇದು ನೋಡಿ ಇಪ್ಪತ್ತೈದನೇ ಇಸ್ವಿ ಆದ್ರೂ ಎಲ್ಲ ಕಡೆ ಎಲ್ಲ ರೋಡಾಗಿದೆ. ಇದು ಈ ರೋಡ್ ಇನ್ನೂ ನಟ್ಟಿಗದ್ದೆ ಐತೆ. ಬಂದು ಆದಷ್ಟು ಬೇಗ ಒಂದೊಂದು ರೋಡ್ ಮಾಡಿಕೊಡಿ ಅಂತ ಕೇಳ್ಕೊತಿದ್ದೀವಿ.